Channapatna ಕೋಟೆಗೆ ನುಗ್ಗಲು ಯತ್ನಿಸಿದ್ದ ಡಿಕೆಗೆ ಬಿಗ್ ಶಾಕ್. ಡಿಕೆ ತಂತ್ರಕ್ಕೆ ಪ್ರತಿತಂತ್ರವನ್ನ ಹೆಣೆದ್ರ HD Kumaraswamy. ಚನ್ನಪಟ್ಟಣದಿಂದ ಡಿಕೆ ಸ್ಪರ್ಧೆ ಖಚಿತವಾಗ್ತಿದ್ದಂತೆ ಫುಲ್ ಅಲರ್ಟ್. ನಿಖಿಲನ್ನ ಕಣಕ್ಕಿಳಿಸಲು ಮುಂದಾಗಿದ್ದ ಎಚ್ಡಿಕೆ ಪ್ಲಾನ್ ಚೇಂಜ್ ಆಗಿದೆ. ಬೆಂಗಳೂರು ಗ್ರಾಮಾಂತರದಲ್ಲಿ ಅನುಸರಿಸಿದ್ದ ತಂತ್ರವೇ ಮತ್ತೆ ರಿಪೀಟ್. ಬಿಜೆಪಿಯಿಂದ ಸ್ಪರ್ಧೆ ಮಾಡಿ ಗೆದ್ದಿರುವ ದೇವೇಗೌಡರ ಅಳಿಯ, ಅದೇ ರೀತಿ ಸಿಪಿ ಯೋಗೇಶ್ವರ್ಗೆ ಗಾಳ ಹಾಕಿರೋ ಎಚ್ಡಿಕೆ. ಬಿಜೆಪಿ ಹೈಕಮಾಂಡ್ ಜೊತೆಗೂ ಚರ್ಚೆ ನಡೆಸಿರೋ ಎಚ್ಡಿಕೆ. cp yogeshwar ಜೆಡಿಎಸ್ನಿಂದ ಸ್ಪರ್ಧೆ ಮಾಡಲಿ, ಜೆಡಿಎಸ್ನಿಂದ ಸ್ಪರ್ಧೆ ಮಾಡಿದ್ರೆ ಗೆಲ್ಲುವ ಸಾಧ್ಯತೆ ಹೆಚ್ಚಿದೆ. ಇದರಿಂದ dk shivakumar ಅನ್ನ ಸುಲಭವಾಗಿ ಸೋಲಿಸಬಹುದು ಎನ್ನುವಂತಹ ಲೆಕ್ಕಾಚಾರ. ಕುಮಾರಸ್ವಾಮಿ ಪ್ಲಾನ್ಗೆ ಬಿಜೆಪಿ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿದೆ. cp yogeshwar ಓಕೆ ಅಂದ್ರೆ ಪ್ಲಾನ್ ಚಾಲು ಆಗೋದು ಫಿಕ್ಸ್ ಆಗಿದೆ. ಇದೀಗ ಎಚ್ಡಿಕೆ ಮತ್ತೊಂದು ಮಾಸ್ಟರ್ ಪ್ಲಾನ್ ಅನ್ನ ಮಾಡಿದ್ದಾರೆ. ಚನ್ನಪಟ್ಟಣ ಕೋಟೆಗೆ ನುಗ್ಗಲು ಯತ್ನಿಸಿದ್ದಂತಹ ಡಿಕೆಗೆ ಬಿಗ್ ಶಾಕ್ ಅನ್ನ ಕೊಟ್ಟಿದ್ದಾರೆ. ಡಿಕೆ ತಂತ್ರಕ್ಕೆ ಪ್ರತಿತಂತ್ರವನ್ನ ಹೆಣೆದ್ರ HD Kumaraswamy ಅವರು. ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರಕ್ಕೆ ಮತ್ತೆ ಬೈ ಎಲೆಕ್ಷನ್ ಆಗುತ್ತೆ. ಹೀಗಾಗಿ ಚನ್ನಪಟ್ಟಣದಿಂದ ಡಿಕೆ ಸ್ಪರ್ಧೆ ಮಾಡೋದು ಖಚಿತ ಎನ್ನುವಂತ ವಿಚಾರ ಕೇಳ್ತಿದ್ದಂತೆ ಹೈ ಅಲರ್ಟ್ ಆಗಿದ್ದಾರೆ ಕುಮಾರಸ್ವಾಮಿ ಅವರು. ನಿಖಿಲನ್ನ ಕಣಕ್ಕಿಳಿಸಲು ಮುಂದಾಗಿದ್ದಂತ ಎಚ್ಡಿಕೆ ಪ್ಲಾನ್ ಚೇಂಜ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಬೆಂಗಳೂರು ಗ್ರಾಮಾಂತರದಲ್ಲಿ ಅನುಸರಿಸಿದ ತಂತ್ರವೇ ಎಲ್ಲೂ ಕೂಡ ರಿಪೀಟ್ ಆಗುವಂತಹ ಲಕ್ಷಣ ಕಂಡುಕೊಳ್ತಾ ಇದೆ. ಬಿಜೆಪಿಯಿಂದ ಸ್ಪರ್ಧೆ ಮಾಡಿ ಗೆದ್ದಿರುವಂತಹ ದೇವೇಗೌಡರ ಅಳಿಯ ಒಂದು ಕಡೆ ಆದ್ರೆ, ಅದೇ ರೀತಿ ಸಿಪಿ ಯೋಗೇಶ್ವರ್ಗೆ ಈಗ ಗಾಳ ಹಾಕೋಕೆ ಎಚ್ಡಿಕೆ ಪ್ಲಾನ್ ಮಾಡ್ತಿದ್ದಾರೆ. ಇನ್ನು ಈ ಕುರಿತಂತೆ ಬಿಜೆಪಿ ಹೈಕಮಾಂಡ್ ಜೊತೆಗೆ ಚರ್ಚೆ ನಡೆಸಿದ್ದಾರೆ ಎಚ್ಡಿಕೆ. cp yogeshwar ಜೆಡಿಎಸ್ನಿಂದ ಸ್ಪರ್ಧೆ ಮಾಡಲಿ, ಇನ್ನು ಜೆಡಿಎಸ್ನಿಂದ ಸ್ಪರ್ಧೆ ಮಾಡಿದ್ರೆ ಗೆಲ್ಲುವಂತಹ ಸಾಧ್ಯತೆ ಹೆಚ್ಚಿದೆ. ಇದರಿಂದ ಡಿಕೆ ಬ್ರದರ್ಸ್ ಅನ್ನ ಸುಲಭವಾಗಿ ಸೋಲಿಸಬಹುದಿರುವಂತಹ ರಾಜಕೀಯ ಲೆಕ್ಕಾಚಾರವನ್ನ ಹಾಕಿದ್ದಾರೆ. ಕುಮಾರಸ್ವಾಮಿ ಪ್ಲಾನ್ಗೆ ಬಿಜೆಪಿ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿದೆ. ಇನ್ನು cp yogeshwar ಓಕೆ ಅಂದ್ರೆ ಪ್ಲಾನ್ ಚಾಲು ಆಗೋದು ಫಿಕ್ಸ್ ಅಂತೆ.